ಶಾಸಕ ಅಲ್ಲಮಪ್ರಭು ಪಾಟೀಲ್ಗೆ ಕೃಷ್ಣಾರೆಡ್ಡಿ ಸವಾಲ್. ಕಲಬುರಗಿಯ ದರಿಯಾಪುರದಲ್ಲಿರುವ ಶಾಸಕ ಅಲ್ಲಮಪ್ರಭು ಪಾಟೀಲ್ ಒಡೆತನದ ಶಿಕ್ಷಣ ಸಂಸ್ಥೆಯ ದಾಖಲೆ ನೀಡುವಂತೆ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ನೋಟಿಸ್ ನೀಡಿದ್ದಾರೆ ಎಂದು ಜೆಡಿಎಸ್ ಮುಖಂಡ ಕೃಷ್ಣರೆಡ್ಡಿ ಅವರು ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರಾಭಿವೃದ್ಧಿ ಪ್ರಾಧಿಕಾರ ಗುತ್ತಿಗೆ ಆಧಾರದ ಮೇಲೆ ಗೊಲ್ಲಾಳೇಶ್ವರ ಶಿಕ್ಷಣ ಸಂಸ್ಥೆ ಆರಂಭಿಸಲು ನಿವೇಶ ನೀಡಿರುತ್ತಾರೆ. ಆದರೆ ಅವರು ಅನುಮತಿ ಇಲ್ಲದೆ ಬೇರೆ ಕಾಲೇಜು ನಡೆಸಲು ಬಾಡಿಗೆ ನೀಡಿದ್ದಾರೆ. ಈ ಕುರಿತು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ದೂರು ನೀಡಲಾಗಿತ್ತು. ಇದೀಗ ಆಯುಕ್ತರು ಶಾಸಕರಿಗೆ ದಾಖಲೆ ನೀಡುವಂತೆ ನೋಟಿಸಿ ನೀಡಿದ್ದು, ಶಾಸಕರು ಸಂಬಂಧಿಸಿದ ದಾಖಲೆಗಳು ಬಿಡುಗಡೆ ಮಾಡಲಿ, ಇಲ್ಲದಿದ್ದರೆ ರಾಜೀನಾಮೆ ನೀಡಲಿ. ಒಂದು ವೇಳೆ ನನ್ನ ಆರೋಪ ತಪ್ಪಾಗಿದ್ರೆ ನಾನು ರಾಜಕೀಯದಿಂದ ದೂರ ಉಳಿಯುವೆ ಎಂದು ಸವಾಲು ಹಾಕಿದರು.
ಗೂಢ ಹಗರಣ ಕಲಬುರಗಿ ಜಿಲ್ಲೆನಲ್ಲಿ ಹಿಂದೆ ಒಂದು ತಿಂಗಳ ಹಿಂದೆ ನಾನು ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಕ್ಲಬ್ನಲ್ಲಿ ಶ್ರೀ ಗೊಲ್ಲಾಲೇಶ್ವರ್ ಸೊಸೈಟಿ ಸಂಘ ಸನ್ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಅವರು ದಕ್ಷಿಣ ಮತಕ್ಷೇತ್ರದ ಶಾಸಕರು ಅವರು ಇವತ್ತು ಜಿ ಡಿ ಎ ಸೈಟ್ ಏನು ಪಟ್ಕೊಂಡಿದ್ರು ಸುಮಾರು ಇದು ಹದಿಮೂರು ವರ್ಷಲಿಂತ ಇವತ್ತು ಅಲ್ಲಿ ಇಲ್ಲಿಗಲ್ ಆಗಿ ಪಿ ಯು ಕಾಲೇಜ್ ನಲಂದಾಯ ಕಾಲೇಜಲ್ಲಿ ನಡೆಸ್ತಾ ಇದ್ದಾರೆ. ಇವ್ರಿಗೆ ಜಿ ಡಿ ಎ ಅಲಾಟ್ಮೆಂಟ್ ಮಾಡಿದ್ದು ಕನ್ನಡ ಮಾಧ್ಯಮ ಶಾಲೆ ನಡೆಸಬೇಕು ಅಂತ ಜಿ ಡಿ ಎದವರು ಇವ್ರಿಗೆ ಆದೇಶ ಮಾಡಿದ್ದು. ಎರಡು ಸಾವಿರ ಹನ್ನೊಂದರಲ್ಲಿ ಇವರು ಜಿ ಡಿ ಎಗೆ ಒಂದು ಮನವಿ ಕೊಡ್ತಾರೆ, ನಮಗೆ ಪಿ ಯು ಕಾಲೇಜ್ ನಡ್ಸೋಕೆ ಅವಕಾಶ ಕೊಡ್ರಿ ಅಂದಾಗ ಜಿ ಡಿ ಎ ಚೇರ್ಮನ್ ಅವ್ರಿಗೆ ಮನವಿ ಕೊಡ್ತಾರೆ. ಜಿ ಡಿ ಎ ಕಮಿಷನರ್ ಅವರು ಅವ್ರ ಮನವಿ ಕ್ಯಾನ್ಸಲ್ ಮಾಡಿ ರಿಜೆಕ್ಟ್ ಮಾಡ್ತಾರೆ. ಒನ್ಸ್ ಜಿ ಡಿ ಎ site ಒಂದು ಸೊಸೈಟಿ ಹೆಸರು ಮೇಲೆ ಕನ್ನಡ ಮಾಧ್ಯಮ ಶಾಲೆ ನಡೆಸ್ಬೇಕಂತ ಏನು ಅಲಾಟ್ಮೆಂಟ್ ಮಾಡಿರ್ತಾರ, ಅದಕ್ಕೆ ನೀವು ಪಿ ಯು ಕಾಲೇಜ್ ನಡ್ಸಕ್ಕೆ ಬರಲ್ಲ ಅಂತ ಜಿ ಡಿ ಎ ಕಮಿಷನರ್ ಆದೇಶ ಮಾಡ್ತಾರೆ. ಇವತ್ತು ಎಮ್ ಎಲ್ ಎ ಅವರು ಇವತ್ತು ಆ ಕಾಲೇಜ್ ಸುತ್ತಮುತ್ತ ಏನು ಕಂಪೌಂಡ್ ಏನು ಕಟ್ಟಡ ಮಾಡಿದ್ದಾರೆ, ಅದು ಕೆಲವು ಎಮ್ ಎಲ್ ಸಿಗಳು ಬಜೆಟ್ನಲ್ಲಿ ಅದಕ್ಕೆ ಕಂಪೌಂಡ್ ಕಟ್ಟಡ ಆಗಿದೆ. ಇವತ್ತು ಹದಿಮೂರು ವರ್ಷಲಿಂತ ಇನ್ಲೀಗಲ್ ಪಿ ಯು ಕಾಲೇಜಲ್ಲಿ ನಡೆಸ್ತಾ ಇದ್ದಾರೆ ಅಂತ ನಾವು ಪ್ರೆಸ್ ಮೀಟ್ ಮಾಡಿದಾಗ ಅದಕ್ಕೆ ಜಿ ಡಿ ಎ ಕಮಿಷನರ್ ಅವರಿಗೂ ನಾನೊಂದು ಮನವಿ ಕೊಟ್ಟಿದ್ದೀನಿ, ಇಮಿಡಿಯೇಟ್ ಇದು ಸಿ ಎ ಸೈಟ್ ರದ್ದುಪಡಿಸ್ಬೇಕು. ಇವತ್ತು ಸಿ ಎ ಸೈಟ್ ಇವತ್ತು ಜಿ ಡಿ ಎ ಅಂಡರ್ನಲ್ಲಿ ಇವತ್ತು ಅದು ಟೇಕ್ ಓವರ್ ಮಾಡಬೇಕಂತ ನಾನು ಒಂದು ಮನವಿ ಜಿ ಡಿ ಎ ಕಮಿಷನರ್ ಅವ್ರಿಗೆ ಕೊಟ್ಟಾಗ ಸುಮಾರು ನಾನು ಕೊಟ್ಟು ಒಂದು ತಿಂಗಳ ಸಮೀಪ ಆಗ್ ಆಗ್ಲಕ್ಕೆ ಬರ್ತಾ ಇದೆ. ಅದಕ್ಕೆ ಸುಮಾರು ನಾನು ಒಂದು ಹತ್ತು ಸಲ ಜಿ ಡಿ ಎ ಕಮಿಷನರ್ ಅವರಿಗೆ, ಜಿ ಡಿ ಎ ಚೇರ್ಮನ್ ಅವರಿಗೆ ನಾನು ಭೇಟಿ ಆದಾಗ ಅವರು ಯಾವುದು ತೀರ್ಮಾನ ತಗೋಕೆ ತಯಾರಿದ್ದಿದ್ದಿಲ್ಲ. ನಿನ್ನೆ ನಾನು ಜಿ ಡಿ ಎ ಕಮಿಷನರ್ ಅವ್ರಿಗೆ ಭೇಟಿಯಾಗಿ ಮತ್ತು ಚೇರ್ಮನ್ ಸಾಹೇಬ್ರಿಗೆ ಭೇಟಿಯಾಗಿ ಇವತ್ತು ಗೊಲ್ಲಾಲೇಶ್ವರ್ ಸೊಸೈಟಿ ಸಂಘ ಇವತ್ತು ಅದರ ಅಧ್ಯಕ್ಷ ಆದಂಥ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಒಂದು ನೋಟಿಸ್ ಜಾರಿಯಾಗಿದೆ. ಏನಂತ ಜಾರಿಯಾಗಿದೆ ಅಂದರೆ, ನೀವು ಇಲ್ಲಿಗಲ್ ಅಲ್ಲಿ ಕಾಲೇಜನ್ನು ನಿರ್ಮಾಣ ಮಾಡಿದ್ರಿ, ಅದರ ದಾಖಲೆಗಳು ಕೊಡ್ರಿ ಅಂತ ಇವತ್ತು ನೋಟಿಸ್ ಜಾರಿ ಆಗಿದೆ. ಸನ್ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಅವರು ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಮಾತಾಡಿದರು. ನಾನು ಪಿ ಯು ಕಾಲೇಜ್ ನನ್ನ ಹತ್ರ ಪರ್ಮಿಷನ್ ತಗೊಂಡು ನಡೆಸ್ತಾ ಇದ್ದೀನಿ ಅಂತ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಹೇಳ್ತಾರೆ. ಇವತ್ತು ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಸನ್ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಅವ್ರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ಪಿ ಯು ಕಾಲೇಜ್ ನೀವು ಆ ಆ ಸಿ ಎ ಸೈಟ್ದಾಗ ನಡ್ಸಕ್ಕೆ ನಿಮ್ಗೇನು ರೈಟ್ಸ್ ಇದೆ ಅಲ್ಲ, ಅದು ಲೀಗಲ್ ಆಗಿದ್ರೆ ಆ ಪಿ ಯು ಕಾಲೇಜ್ ಪರ್ಮಿಷನ್ ಜನರ ಮಧ್ಯೆ ನೀವು ತೋರಿಸ್ಬೇಕು ಅಂತ ಇವತ್ತು ನಿಮ್ಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿನ್ನೆ ತಾನೇ ಜೆ ಡಿ ಎದವರು ಕಮಿಷನರ್ ಅವರು ನೋಟಿಸ್ ಕೊಟ್ಟಿದ್ದಾರೆ, ಇಮಿಡಿಯೇಟ್ ನಮಗೆ ಇದು ಏನಿದೆ ಸಿ ಎ ನೀವು ಕಾಲೇಜ್ ನಡ್ಸಕ್ಕೆ ಬರಲ್ಲ, ಅಲ್ಲಿ ಯಾ ಯಾವ ಆಧಾರ ಮೇಲೆ ನೀವು ಕಾಲೇಜ್ ನಡೆಸ್ತಾ ಇದ್ದೀರಿ, ಆ ಕಾಲೇಜ್ ನಮಗೆ ನೀವು ಪರ್ಮಿಷನ್ ಇದ್ರೆ ನಮಗೆ ತಲುಪಿಸಿ ಅಂತ ಇವತ್ತು ಜೆ ಡಿ ಕಮಿಷನರ್ ಅವರು ಆದೇಶ ಮಾಡಿದ್ದಾರೆ. ಇವತ್ತು ಕಲಬುರಗಿ ಜಿಲ್ಲೆದಾಗ ಗೂಢ ಹಗರಣ ಅಂತ ಹೇಳ್ಬೋದು. ಇಡೀ ರಾಜ್ಯ ತುಂಬ ಮೂಡ ನಡೆದಿದೆ, ಕಲಬುರಗಿನಲ್ಲಿ ಗೂಢ ನಡೆದಿದೆ. ಅದಕ್ಕೆ ಅಲ್ಲಮಪ್ರಭು ಪಾಟೀಲ್ ಅವರು ಇದ್ರ ಬಗ್ಗೆ ನೇರವಾಗಿ ಜನರ ಮಧ್ಯೆ ಇದು ಕರೆ ಏನಿದೆ ಅಂತ ತರಕ್ ತಯಾರಿಲ್ಲ. ಹದಿಮೂರು ವರ್ಷಲಿಂದ ಅಲ್ಲಿ ಪಿ ಯು ಕಾಲೇಜನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ವಿದ್ಯಾರ್ಥಿಗಳೇನು ಓದ್ತಾ ಇದ್ದಾರೆ, ಅವ್ರ ಹತ್ರ ಕಂಡಂಗ್ ಡೊನೇಷನ್ ತಗೋತಾ ಇದ್ದಾರೆ. ಹದಿಮೂರು ವರ್ಷಲಿಂದ ಇನ್ಲೀಗಲ್ ಆಗಿ ಅಲ್ಲಿ ಪಿ ಯು ಕಾಲೇಜ್ ನಡೆಸ್ತಾ ಇದ್ದಾರೆ. ಇದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಇದು P U college G D ಎದವರು immediate ಇದು ರದ್ದುಪಡಿಸ್ತಾರಂತ ನನಗೊಂದು ಜಿ ಡಿ ಎದವ್ರ ಮೇಲೆ ನಂಬಿಕೆ ಇದೆ. ಜಿ ಡಿ ಆಫೀಸ್ನಲ್ಲಿ ಕಮಿಷನರ್ ಸಾಹೇಬ್ರ ಜೊತೆ, ಚೇರ್ಮನ್ ಸಾಹೇಬ್ರ ಜೊತೆ ನಾನು ಕೂತ್ಕೊಂಡು ಚರ್ಚೆ ಮಾಡಿದಾಗ ನಾನು ಸ್ವತಃ ಫೈಲ್ ನೋಡಿದ್ದೀನಿ. ಆ ಫೈಲ್ನಲ್ಲಿ ಎಲ್ಲಿ ಪಿ ಯು ಕಾಲೇಜ್ ನೀವು ನಡೆಸ್ರಿ ಅಂತ ಜಿ ಡಿ ಎದವ್ರು ಆದೇಶ ಮಾಡಿಲ್ಲ. ಇವತ್ತು ಆದೇಶ ಮಾಡಿದಿತ್ತಂದ್ರೆ ಅಲ್ಲಮಪ್ರಭು ಪಾಟೀಲ್ ಅವರು ಇವತ್ತು ಅವರು ಎಮ್ ಎಲ್ ಎಗೆ ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ನಾನು ರಾಜಕೀಯ ರಾಜೀನಾಮೆ ಕೊಡ್ತೀನಿ ಅಂತ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಈಗ ಮಾಜಿ ಶಾಸಕರು ದತ್ತಾತ್ರೇಯ ಪಾಟೀಲ್ ಅವರು ದಕ್ಷಿಣ ಮತಕ್ಷೇತ್ರದಾಗ ಅವ್ರ ಕುಟುಂಬ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಧಿಕಾರದಲ್ಲಿ ಇದ್ದರು. ಅಂಥ ಸಮಯದಾಗ ಅಲ್ಲಮಪ್ರಭು ಪಾಟೀಲ್ ಅವರೇ ನಿದ್ದೆ ಮಾಡಿದ್ರ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಇವತ್ತು ಮಾಜಿ ಶಾಸಕರ ಬಗ್ಗೆ ಏನು ಕೇಳಕ್ ಹೋಗ್ತಾ ಇದ್ದೀರಿ, ಅವ್ರ ಅಧಿಕಾರ ಇದ್ದಾಗ ನೀವು ಯಾಕೆ ನೀವು ಅವಾಗ ಕೇಳಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ಇವತ್ತು ಪ್ರಶ್ನೆ ಹಾಕ್ತಾ ಇದ್ದೀನಿ ನಿಮ್ಮ ಇವತ್ತು ಕಾಲೇಜ್ ಬಗ್ಗೆ ನಾನು ಕೇಳಿದಾಗ ನೀವು ದತ್ತಾತ್ರೇಯ ಪಾಟೀಲ್ ಅವ್ರ ಹೆಸರು ತೊಗೊಂಡು ಬರ್ತಾ ಇದ್ದೀರಿ, ಅವ್ರು ಅದು ನಡೆಸ್ತಾ ಇದ್ದಾರ, ಇದು ಇದು ನಡೆಸ್ತಾ ಇದ್ದಾರ ಅಂತ ನಾನು ಅಲ್ಲಮಪ್ರಭು ಪಾಟೀಲ್ ಅವ್ರಿಗೆ ಕೇಳಕ್ ಇಷ್ಟಪಡ್ತೀನಿ. ಅವ್ರು ಎಮ್ ಎಲ್ ಎ ಆಗಿದ್ದಾಗ ನೀವೇನು ನಿದ್ದೆ ಮಾಡಿರಾ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಅವರು ಸನ್ಮಾನ್ಯ ರಾಜ್ಯ ಮುಖ್ಯಮಂತ್ರಿ ಅವರು, ಅವ್ರ ಧರ್ಮ ಪತ್ ಪತ್ನಿ ಅವ್ರದ್ದು ನಾನು ಸ್ಟೇಟ್ಮೆಂಟ್ ನೋಡಿದೆ. ಅವರು ಹದಿನಾಲ್ಕು ಸೈಟ್ ಏನೋ ಹಿಂದೆ ತಗೋರಿ ಅಂತ ಇವತ್ತು ಒಂದು ಮೂಡಾಗ ಒಂದು ಮನವಿ ಕೊಟ್ಟಿದ್ದಾರೆ.
ಅದು ಯಾಕೆ ಕೊಟ್ಟಿದಾರ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಹದಿನಾಲ್ಕು ಸೈಟ್ ಕೊಟ್ಟ ಮೇಲೆ ಅವ್ರು ತಪ್ಪು ಮಾಡಿದಾರ ಅಂತ ಅಲ್ಲಿ ಪ್ರೂವ್ ಮಾಡಂಗೆ ತೋರ್ಸ ತೋರಿಸಿದ್ದಾರೆ. ಇದು ಸೈಟ್ ರಿಟರ್ನ್ ಕೊಟ್ಟಾಗೂ ಅವರಿಗೆ ಕಾನೂನು ಚೌಕಟ್ಟಿನಲ್ಲಿ ಏನು ಜನ ಕೆಲವರು ಸೋಷಿಯಲ್ ಆಕ್ಟಿವಿಟಿ ಏನು ಹೋರಾಟ ಮಾಡಿದ್ದಾರೆ ಇವ್ರ ವಿರುದ್ಧ, ಅದು ಇವ್ರಿಗೇನು ಸಪೋರ್ಟ್ ಆಗಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಅಲ್ಲಮಪ್ರಭು ಪಾಟೀಲ್ ಅವರು ಇವತ್ತು ಗೊಲ್ಲಾಲೇಶ್ವರ್ ಏನು ನಡೆಸ್ತಾ ಇದ್ದೀರಿ, ಅದು society C S I T ಏನಿದೆ ಇಮಿಡಿಯೇಟ್ ತಾವು ಕೂಡ ಇವತ್ತು ಗೂಡಾಗಿ ಜಿಡಿಗೆ ಅದು ಸೈಟ್ ರಿಟರ್ನ್ ಕೊಡ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಹಲವಾರು ರಾಜ್ಯ ತುಂಬ ನೋಡ್ರಿ, ಮೂಡ ಆಗೋಣ ಮೂಡ ಆಗಂದಾಗ ಇವತ್ತು ರಾಜ್ಯ ಮುಖ್ಯಮಂತ್ರಿಯವರು ಯಾವಾಗ ರಾಜೀನಾಮೆ ಕೊಡ್ತಾರೇನೋ ಗೊತ್ತಿಲ್ಲ. ಅದೇ ಥರ ಕಲಬುರಗಿ ಜಿಲ್ಲೆದಾಗ ದಕ್ಷಿಣ ಮತಕ್ಷೇತ್ರ ಶಾಸಕರು ಭಾಳ ಜಲ್ದಿ ರಾಜೀನಾಮೆ ಕೊಡ್ತಾರೇನೋ ಅಂತ ನನಗೂ ಅನಿಸ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವತ್ತ ದಕ್ಷಿಣ ಮತಕ್ಷೇತ್ರದಾಗ ಜನ ಏನು ಇವತ್ತು ಒಂದು ಆಸೆ ಇಟ್ಟಿದ್ರು ಅಲ್ಲಮಪ್ರಭು ಪಾಟೀಲ್ ಅವ್ರ ಮೇಲೆ, ಅದು ಆಸೆ ನಿರಾಶೆ ಆಗಿದೆ. ಇವತ್ತು ಸ್ವತಃ ಅಲ್ಲಮಪ್ರಭು ಪಾಟೀಲ್ ಅವರು ಒಂದು ವೇದಿಕೆ ಮೇಲೆ ಹೇಳಿದ್ದಾರೆ, ಈ ಗ್ಯಾರಂಟಿನಲ್ಲಿ ಗ್ಯಾರಂಟಿ ಐದು ಗ್ಯಾರಂಟಿ ಬಿಡುಗಡೆ ಏನು ಮಾಡಿದ್ದಾರೆ ಸರ್ಕಾರ, ನನ್ನ ಹತ್ರ ಫಂಡ್ ಇಲ್ಲ ಡೆವಲಪ್ಮೆಂಟ್ ಮಾಡ್ಲಕ್ಕ ಅಂತ ಅಲ್ಲಮಪ್ರಭು ಪಾಟೀಲ್ ಅವರು ಹೇಳ್ತಾ ಇದ್ದಾರೆ. ಇವತ್ತು ಅಲ್ಲಮಪ್ರಭು ಪಾಟೀಲ್ ಅವರು ಮಗ ಅಭಿಷೇಕ್ ಪಾಟೀಲ್ ಅವರು ಇವತ್ತು ಕಲಬುರಗಿ ಜಿಲ್ಲೆದಾಗ ಏನಾಗಿದೆ ಅಂದರೆ P W D H K K R D B budget P W ಡಿಗೆ ಹೋಗಿ ಇವತ್ತೊಂದು ಟೆಂಡರ್ ಕಾಲ್ಫಾರ್ಮ್ ಆಗ್ತಿದೆ ಸರ್. ಒಂದು ಟೆಂಡರ್ ಕಾಲ್ಫಾರ್ಮ್ ಆದಾಗ ಅಲ್ಲಿ ಏನದು ಬಜೆಟ್ ಇರುತ್ತೆ ಅದರ ಟ್ವೆಂಟಿ ಪರ್ಸೆಂಟ್ ಡಿಪಾಸಿಟ್ ಮಾಡಿಸ್ತಿದ್ರು ಯಾರಿಗೆ, ಕಾಂಟ್ರಾಕ್ಟರ್ಸಿಗೆ. ಇವತ್ತು K K R D B ಇವತ್ತು ಲ್ಯಾಂಡ್ ಆರ್ಮಿಗೆ ಏನು ದುಡ್ಡು ಕೊಟ್ಟು ಯಾವುದು ಟೆಂಡರ್ ಮಾಡಲಾರ್ದೆ, ಯಾವುದು ಎಸ್ಟಿಮೇಟ್ ಮಾಡಲಾರ್ದೆ ಇವತ್ತು ಐದು ನೂರು ಸಾ ಕೋಟಿ ರೂಪಾಯಿ ಐದುನೂರು ಕೋಟಿ ರೂಪಾಯಿ ಏನೋ ಬಂದಿದೆ. ಇವತ್ತು ಲ್ಯಾಂಡ್ ಆರ್ಮಿದಾಗ ಇಂಥ ಲೂಟಿ ನಡೆದಿದೆ ಅಂದರೆ ಇವ್ರಿಗೆ ಕೇಳೋರು ಯಾರಿಲ್ಲ. ಈಗ ಕೆಲವು ಲ್ಯಾಂಡ್ ಆರ್ಮಿದಾಗ ಅಧಿಕಾರಿಗಳು ಕೂತಿದ್ದಾರೆ. ಕೆಲ ಅಧಿಕಾರಿಗಳು ಹೇಳ್ತಾರೆ ಜಿಲ್ಲಾ ಮಂತ್ರಿಗಳು ಬೀಗರಾಗಬೇಕು ನಾವು ನಮ್ಮವರು ಅದು ಇದು ಅಂತ ಕೆಲವು ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ. ಅವು ದಾಖಲೆಗಳು ನಮ್ಮ ಕೈಗೆ ಬರ್ತಾ ಇದೆ ಸ್ವಲ್ಪ ದಿನದಾಗ. ಆ ದಾಖಲೆಗಳು ಬಂದಾಗ ನಿಮ್ಮ ಸೋಷಿಯಲ್ ಮೀಡಿಯಾದಾಗ ನಾನು ಮತ್ತೆ ದಾಖಲೆ ತಗೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಇವತ್ತು ಕಲಬುರಗಿ ಜಿಲ್ಲೆದಾಗ K K R D B land army, ಇವತ್ತು ಲ್ಯಾಂಡ್ ಆರ್ಮಿ ಇಬ್ಬರು ಸೇರಿ ಇವತ್ತೇನು ಲೂಟಿ ಮಾಡ್ತಾ ಇದ್ದಾರೆ. ಲ್ಯಾಂಡ್ ಆರ್ಮಿ ಏನು ಬಜೆಟ್ ಹೋಗ್ತಾ ಇದೆ, ಆ ಬಜೆಟ್ ನಿಲ್ಲಿಸ್ಬೇಕಂತ ನಮ್ದೊಂದು ನಮ್ಮ ಪಕ್ಷ ಕಡೆಯಿಂದ ಒಂದು ಹೋರಾಟ ಮಾಡೋಕೆ ನಾವು ಮುಂದಿನಿಂದ ಸಿದ್ಧ ಆಗಿರ್ತೇವೆ. ಮೊನ್ನೆ ತಾನೇ P W D maintenance work ಅಂತ ಅಂಡರ್ ಬ್ರಿಡ್ಜ್ ಹತ್ರ ಒಂದು ಕೆಲಸ ನಡೀತಾ ಇತ್ತು. ಅಲ್ಲಿ ಪಾಪ ಒಬ್ಬ ವ್ಯಕ್ತಿ ಅದು ಬಿದ್ದಿ ಅರ್ಧಾಗ ತೀರ್ಕೊಂಡ. ಇವತ್ತು ಅದು ಮೇಂಟೆನೆನ್ಸ್ ಕೆಲಸ ಏನು ಮಾಡಬೇಕಾಗಿತ್ತು, ಅದು ಮೇಂಟೆನೆನ್ಸ್ ಕೆಲಸ ಕಾರ್ಪೊರೇಷನ್ ಕಮಿಷನರ್ ಅವರಿಗೂ ಪರ್ಮಿಷನ್ ತೊಗೊಂಡಿಲ್ಲ ಇವರು. ಆ್ಯಕ್ಚುಲಿ ಒಂದು ರೋಡ್ ಇವತ್ತು ಡ್ಯಾಮೇಜ್ ಮಾಡ್ಬೇಕಂದ್ರೆ ಅದಕ್ಕೆ ಅಥಾರಿಟಿ ಕಾರ್ಪೊರೇಷನ್ದು ಪರ್ಮಿಷನ್ ಕೊಡ್ಬೇಕು. ಪಿ ಡಬ್ಲ್ಯೂ ಡಿ ಆಗಲಿ, ಎಲ್ ಎನ್ ಟಿ ಆಗಲಿ, ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ. ಇವತ್ತು ಪಿ ಡಬ್ಲ್ಯೂ ಡಿ ಇದ್ದಾಗ ಅದು ಒಂದು ದೊಡ್ಡ ಹಗರಣ ಆಗಿದೆ. ಪಿ ಡಬ್ಲ್ಯೂ ಡಿ ಇವತ್ತು ಪಾಪ ತೀರೋಗಿದ್ದಾನೆ, ಅವ್ರ ಮನೆ ಇದವರಿಗೆ ಪರಿಹಾರ ಕೊಟ್ಟಿಲ್ಲ, ಅದ್ರ ಮೇಲೆ ಇನ್ಕ್ವೈರಿ ಆಗಿಲ್ಲ. ಎ ಡಬಲ್ ಇಗೆ ಮಾತಾಡಿದ್ರೆ ಇಲ್ರಿ ಅದು ಮೇಂಟೆನೆನ್ಸ್ ಸಲುವಾಗಿ ನಾವು ಕೊಟ್ಟಿದ್ದು, ಯಾರೋ ಕೆದರ್ ಕೂತಿದಾರ ಅಂತ ಹೇಳ್ತಾರೆ ಎ ಡಬ್ಲ್ಯೂ ಅವರು. ಅನ್ರೆಸ್ಪಾನ್ಸಿಬಲ್ ಎ ಡಬ್ಲ್ಯೂ. ಈ ಕೂತಂತ ಎ ಡಬ್ಲ್ಯೂ ಏನು ಬೇರೆಯವರಲ್ಲ, ಎಮ್ ಎಲ್ ಎ ಅವ್ರು ಬೇರೆ ಅಲ್ಲ, ಹಳೆ ಮಾವ ಅವರು ಅಲ್ಲಮಪ್ರಭು ಪಾಟೀಲ್ ಅವರು ಹಳೆ ಎ ಡಬ್ಲ್ಯೂ ಪಟ್ಟಣ್ ಶೆಟ್ಟಿ ಅವರು. ಮೊನ್ನೆ ತಾನೇ ಪಾಣೆಗೌದು ಪಾಣೆಗೌದು ಒಂದು ಮೂರು ಕೋಟಿ ರೂಪಾಯಿ ಕೆಲಸ ಆಗ್ಲಾರ್ದೆ ಈ ಎ ಡಬ್ಲ್ಯೂ ರಿಲೀಸ್ ಮಾಡಿದ್ದಾರೆ. ಅವು ದಾಖಲೆಗಳು ನನ್ನ ಹತ್ರ ಇದೆ. ಅದ್ರ ಮೇಲೆ ನಾನು ಲೋಕಾಯುಕ್ತಿಗೆ ರೆಫರ್ ಆಗಿ ಕೇಸ್ ಮಾಡ್ಬೇಕಂತ ಕೂತಿದ್ದೀನಿ. ಯಾಕಂದ್ರೆ ಸರ್ಕಾರ ದುಡ್ಡಿದೆ, ಮೂರು ಕೋಟಿ ರೂಪಾಯಿ ಕೆಲಸ ಆಗ್ಲಾರ್ದೆ ಅಲ್ಲಿ ರಿಲೀಸ್ ಮಾಡ್ತಾರೆ. ಮತ್ತೆ ಹೀರಾಪುರ್ ಸರ್ಕಲ್ನಿಂದ Dabrabad cross up to check post ಅಲ್ಲಿವರೆಗೂ ಸರ್ವಿಸ್ ರೋಡ್ದು ಸುಮಾರು ಆರೂವರೆ ಏಳು ಕೋಟಿ ರೂಪಾಯಿ ಬಜೆಟ್. ಅಲ್ಲಿ ಯಾವುದು ಕೆಲಸ ಇವರು ಮಾಡಿಲ್ಲ. ಏಳು ಕೋಟಿ ರೂಪಾಯಿ ರಿಲೀಸ್ ಮಾಡ್ತಾರೆ ಎ ಡಬಲ್ ಇ ಮತ್ತೆ ಡಬಲ್ ಇ ಅವರು. ನಾನು ಮೊನ್ನೆ ತಾನೇ ಹೋಗಿ ಕೇಳಿದಾಗ ಎ ಡಬಲ್ ಇ ಅವರು ಒಂದು ನೋಟಿಸ್ ಸರ್ವ್ ಮಾಡ್ತಾರೆ ಕಾಂಟ್ರಾಕ್ಟರಿಗೆ, ಅದು ಕೆಲಸ ಏನಿದೆ ಪೂರ ಕೆದರಿ ಮತ್ತು ಹೊಸ ಕೆಲಸ ಮಾಡಪ್ಪ ಅಂತ ಕಾಂಟ್ರಾಕ್ಟರಿಗೆ ನೋಟಿಸ್ ಇಶ್ಯೂ ಮಾಡ್ತಾರೆ. ನಿಮಗೆ ಬೇಕಂದ್ರೆ ಕಾಪಿ ಕೊಡ್ತೀನಿ, ನನ್ನ ಹತ್ರ ಇದೆ. ಡಬಲ್ ಇ ಅವ್ರಿಗೆ ಭೇಟಿ ಆದಾಗ ಅದು ಸರ್ವಿಸ್ ರೋಡ್ ಏಳು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ನಾವು ಹೋಗಿ ಕೇಳಿದಾಗ ಅವರಿಗೆ ನೋಟಿಸ್ ಇಶ್ಯೂ ಮಾಡ್ತಾರ, ನೀವು ಅದೇನದ ಕೆಲಸ ಮತ್ತೆ ಚಲೋ ಮಾಡ್ರಂತ. ನಾನು ಎ ಡಬಲ್ ಇಗೆ ಡಬಲ್ ಇ ಕೇಳಕ್ಕೆ ಇಷ್ಟಪಡ್ತೀನಿ, ನೀವು ದುಡ್ಡು ರಿಲೀಸ್ ಮಾಡಿದಾಗ ನಿದ್ದೆ ಮಾಡಿರೇನೋ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನಾಗ್ತಾ ಇದೆ, ಎ ಡಬಲ್ ಇಗೆ ಹೋಗಿ ಕೇಳಿದಾಗ ಏನಂತಾರೆ ನನಗೆ, ಮೊನ್ನೆ ತಾನೇ ಅವ್ರ ಚಂಬರ್ದಾಗ ಕೂತಾಗ ಅಲ್ಲಮಪ್ರಭು ಪಾಟೀಲ್ ಅವ್ರು ಹೇಳಿದಾರ್ರಿ ನಾವು ಮಾಡಿದವು ಅಂತ ಎ ಡಬಲ್ ಹೇಳ್ತಾರೆ. ಇವತ್ತ ಅಲ್ಲಮಪ್ರಭು ಪಾಟೀಲ್ ಅವ್ರ ಬೀಗ ಎ ಡಬಲ್ ಇ ಅವ್ರ ಹಳೆಯ ಇಮಿಡಿಯೇಟ್ ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಒಂದು ಮನವಿ ಮಾಡ್ತೀನಿ ಅವ್ರಿಗೆ. ತಮ್ಮ ಸರ್ಕಾರ, ತಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರಿ, ಇವತ್ತ ಪಿ ಡಬ್ಲ್ಯೂ ಡಿ ಮೇಲೆ ಗಮನ ಕೊಡಬೇಕು, ದಕ್ಷಿಣ ಮತಕ್ಷೇತ್ರ ಶಾಸಕರ ಮೇಲೆ ಗಮನ ಕೊಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಪಿ ಡಬ್ಲ್ಯೂ ಡಿದಾಗ ಎರಡು ಬಿಲ್ ಏನು ರಿಲೀಸ್ ಆಗಿದೆ ಅವ್ರು ಕಾಂಗ್ರೆಸ್ ಲೀಡರ್ಗಳೇ. ಇವತ್ತು ಆ ಬಿಲ್ ಮೇಲೆ ತನಿಖೆ ಆಗಬೇಕು, ಅದ್ರ ಮುಂದೆ ಹೋರಾಟ ಮಾಡಕ್ ನಾನು ಸಿದ್ಧ ಆಗಿದ್ದೀನಿ. ನಾನು ಹೋಗಿ ಕೇಳಿದಾಗ ಎ ಡಬಲ್ ಇ ಅವ್ರ ಕಡೆಯಿಂದ ಫೋನ್ಗಳು ಬರ್ಲತ್ತವ, ಡಬಲ್ ಇ ಅವ್ರ ಕಡೆಯಿಂದ ಫೋನ್ ಹೊಂಟವ. ಅದಕ್ಕೆ ಈ ವಿಷಯ ನಾನು ಮತ್ತೆ ಗಂಭೀರ ಆಗಿ ಈ ವಿಷಯ ನಾನು ಬೇಲಿಗೆ ತರ್ತೀನಿ. ನೋಡಿ, ಇವತ್ತು ಅಲ್ಲಮಪ್ರಭು ಪಾಟೀಲ್ ಅವ್ರ ಹತ್ರ ಒಂದು ಮನುಷ್ಯತ್ವ ಇದ್ರೆ, ಇವತ್ತು ನಿಷ್ಠಾವಂತಿ ಎಮ್ ಎಲ್ ಎ ಆಗಿ ಅವ್ರು ಕೆಲಸ ಮಾಡ್ತೀನಿ ಅಂತ ಜನರ ಮಧ್ಯೆ ಏನು ಹೇಳ್ತಾ ಇದ್ದಾರೆ. ಇವತ್ತು ಜಿ ಡಿ ಎದವ್ರು ಏನು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಸಹಕಾರ ಕೊಡಬೇಕು. ನೀವು ತಪ್ಪು ಮಾಡಿದ್ರೆ ಅದು ಇಮಿಡಿಯೇಟ್ ಸೈಟ್ ಇವತ್ತು ಜಿ ಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಇವತ್ತು ಈ ಸೈಟ್ ಹ್ಯಾಂಡ್ ಓವರ್ ಆಗಿಲ್ಲ ಅಂದರೆ ಇವತ್ತು ನಮ್ಮ ಪಕ್ಷ ಕಡೆಯಿಂದ ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡೋಕೆ ಸಿದ್ಧ ಆಗಿರ್ತೇವೆ. ಇವತ್ತು ಇಡೀ ರಾಜ್ಯದಾಗ ಇದು ಸುದ್ದಿ ಮೂಡಿಸೋಂಥ ಕೆಲಸ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷಲಿಂದ ನಾವು ಮಾಡೇ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.